Welcome back to Nesara Kannada vlogs YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತು ಯಾವುದೇ ಥರದ ವ್ಲಾಗ್ಸ್ ಇರಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾರೆಲ್ಲ house wife ಇರ್ತಾರೆ, ಯಾರಿಗೆಲ್ಲ ಮಕ್ಕಳಿರುತ್ತೆ, ನಾವು ಆಚೆ ಕಡೆ ಹೋಗಿ ದುಡಿಯೋಕ್ಕಾಗಲ್ಲ ಅಂತಿರ್ತಾರೋ ಆ ಥರ ಹೆಣ್ಮಕ್ಳಿಗೆ ನನ್ನ ಕಡೆಯಿಂದ ಕೆಲವೊಂದು ನಾವು ಮನೆಯಲ್ಲೇ ಇದ್ಕೊಂಡು ಯಾವ ರೀತಿ ಅರ್ನ್ ಮಾಡ್ಬೋದು ಅನ್ನೋ ಕೆಲವೊಂದು ಬಿಸ್ನೆಸ್ ಟಿಪ್ ಟಿಪ್ಸ್ನ ನಾನು ಹೇಳ್ತೀನಿ, ನನಗೆ ಗೊತ್ತಿರೋ ಥರ ಕೆಲವೊಂದಿಷ್ಟು. ಈ ವಿಡಿಯೋ ಹೆಲ್ಪ್ ಆಗ್ಬೋದು ಯಾರಿಗೆಲ್ಲ ನಾವು ಸ ನಾವು ಮನೇಲಿದ್ದು ನಮ್ಮದು ಸ್ವಲ್ಪ ಅರ್ನಿಂಗ್ಸ್ ಬೇಕು, ಮನೇಲೇ ಇದ್ದು ಮಕ್ಕಳು ನೋಡ್ತಾ ಮನೆ ಕೆಲಸ ಮಾಡ್ತಾನೆ ನಾವು ಕೂಡ ದುಡಿಬೇಕು ಅಂತ ಯಾವ್ಯಾವ ಹೆಣ್ಮಕ್ಳು ಇರ್ತಾರೆ, ಸೊ ಅವರಿಗೆಲ್ಲ ಈ ವಿಡಿಯೋ ಖಂಡಿತ ಹೆಲ್ಪ್ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಸ್ಟಾರ್ಟ್ ಮಾಡೋಣ ವಿಡಿಯೋನ. ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ನಾನು ಸಜೆಸ್ಟ್ ಮಾಡೋದು ಹೆಣ್ಮಕ್ಳು ಯಾವತ್ತೂ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು. ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಹೇಳಿದ್ರೆ ಏನು ಬೇಕು? ಕೆಲಸ ಬೇಕು. ಕೆಲಸ ಹುಡುಕ್ ಹುಡುಕ್ಬೇಕಪ್ಪ ಅಂತಂದರೆ ಆನ್ಲೈನಲ್ಲೇ, ಥ್ರೂ ಆನ್ಲೈನಲ್ಲೇ ಹುಡ್ಕೋದು. ಆನ್ಲೈನಲ್ಲಿ ಏನು ಅಂತಂದರೆ ninety five to ninety nine percent fake jobs ಇರುತ್ತೆ. ಯಾಕೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಕೂಡ ಒಂದು ಎರಡರಿಂದ ಮೂರು ವರ್ಷ ಆನ್ಲೈನಲ್ಲಿ work from home ಜಾಬ್ನ ಹುಡುಕಿದ್ದೀನಿ. ಒಂದು ತರ್ಟಿ ಟು ಫಾರ್ಟಿ ಥೌಸಂಡ್ ಅಮೌಂಟ್ನ ಕೂಡ ಇದಕ್ಕೆ ಇದಕ್ಕೇನೆ ಬರೀ ಜಾಬ್ ಹುಡ್ಕ್ ಹುಡುಕ್ಬೇಕು ಅಂತಲೇ ನಾನು ಸ್ಪೆಂಡ್ ಮಾಡಿರೋದು ಕೂಡ ಉಂಟು, ಕಳೆದು ಕಳೆದಿದ್ದೀನಿ ಇದಕ್ಕೆ ಅಂತಲೇ. ಸೊ ಯಾರೂ ಆ ಥರ ಮಿಸ್ಟೇಕ್ ಮಾಡಬೇಡಿ. ಯಾರಿಗೆಲ್ಲ ನಾವು ಏನಾದರೂ work from home ಮಾಡಬೇಕು ಈ ಥರ ಇದ್ದರೆ ದಯವಿಟ್ಟು ಆನ್ಲೈನಲ್ಲಿ ಜಾಬ್ ಸರ್ಚ್ ಮಾಡೋಕ್ಕೆ ಹೋಗ್ಬೇಡಿ. ಅವೆಲ್ಲದೂ ಕೂಡ ನೈಂಟಿ ನೈನ್ ಪರ್ಸೆಂಟ್ ಫೇಕ್ ಇರುತ್ತೆ. ಸೊ ದುಡ್ಡು ವೇಸ್ಟ್ ಮಾಡಬೇಡಿ ಅದಕ್ಕೆ. ಯಾವ ಥರ ಸರಿ ಆಗಿದ್ರೆ ನಾವು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು, ಯಾರ ಹತ್ರನೂ ದುಡ್ಡು ಕೇಳಬಾರ್ದು, ನಮ್ಮದೇ ಆದ ಅರ್ನಿಂಗ್ಸ್ ನಾವು ಸ್ಟಾರ್ಟ್ ಮಾಡಬೇಕು. ಆನ್ಲೈನ್ ಜಾಬು ಫೇಕ್ ಇರುತ್ತೆ. ಇನ್ನು ನೆಕ್ಸ್ಟ್ ಏನು ಮಾಡಬೇಕು? ಖಂಡಿತ ಈಸಿಯಾಗಿ ನಾವು ಸಂ ಹಣ ಸಂಪಾದನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ಹಾರ್ಡ್ ವರ್ಕ್ ಮಾಡಿದರೆ ಅಷ್ಟೇ ನಾವು ನಮ್ಮದೇ ಆದ ನಾವೇನೋ ಒಂಚೂರು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡೋಕ್ಕಾಗೋದು. ಏನೇನೆಲ್ಲ ಮಾಡ್ಬೋದಪ್ಪ ಅಂತ ಹೇಳಿದ್ರೆ ನನ್ನ ಕಡೆಯಿಂದ ಕೆಲವೊಂದು tips, ನೀವು ನೀವು ಇದು ಕೂಡ ಕೆಲಸ ಸ್ಟಾರ್ಟ್ ಮಾಡ್ಬೋದು ಮನೇಲೇ ಇದ್ಕೊಂಡು ಅಂತಂದರೆ. ಇವಾಗ ನಾನು ಹೇಳೋ ಕೆಲವೊಂದು ಬಿಸ್ನೆಸ್ ಏನಂತಂದರೆ, ನೀವು ಮನೇಲೇ ಇದ್ದು ಕೆಲಸ ಮಾಡ್ತಾನೆ, ಮಕ್ಕಳು ನೋಡ್ತಾನೆ ಈ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಬೋದು. ಯಾರೆಲ್ಲ ಹೆಣ್ಮಕ್ಳು ಮನೇಲೇ ಇದ್ದು ಮಕ್ಕಳನ್ನ ನೋಡ್ತಾ ಮನೆ ಕೆಲಸನೂ ಮಾಡ್ತಾ ನಮ್ಮದೇ ಆದ ದುಡ್ಡು ನಮ್ಮ ನಾವು ಸಂಪಾದಿಸ್ಬೇಕು ಅಂತ ಇದಿರೋ, ಸೊ ಅಂಥ ಹೆಣ್ಮಕ್ಳಿಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ನಾನು ಹೇಳಕ್ ಹೊರಟಿರೋ ಬಿಸ್ನೆಸ್ ಬಂದ್ಬಿಟ್ಟು ಅಂಡರ್ ಜ್ಯುವೆಲರಿ, ಅಂದರೆ ಜ್ಯುವೆಲರಿ ಮೇಕಿಂಗ್ ಮೇಕಿಂಗಲ್ಲಿ ಬರುತ್ತೆ. ನಾನು ಇದನ್ನೆಲ್ಲ ನನ್ನ ನನ್ನ ಪಕ್ಕದಲ್ಲಿ ಸ್ಕ್ರೀನಲ್ಲಿ ಹಾಕ್ತಿರ್ತೀನಿ, ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ಫಸ್ಟ್ ಒನ್ ಬಂದ್ಬಿಟ್ಟು, ಇವಾಗ ನಾನು ಹೇಳ್ತಿರೋ ಫಸ್ಟ್ ಟಿಪ್ ಬಂದ್ಬಿಟ್ಟು, ನೀವು ಜ್ಯುವೆಲರಿ ಮೇಕಿಂಗ್ನ ಮಾಡ್ಬೋದು. ಅಂದರೆ ಫಸ್ಟ್ ಒನ್ ಬಂದ್ಬಿಟ್ಟು ಇನ್ವಿಸಿಬಲ್ ಚೈನ್. ಇನ್ವಿಸಿಬಲ್ ಚೈನ್ ಅಂತಂದ್ರೆ ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಇನ್ವಿಸಿಬಲ್ ಚೈನ್. ಜಸ್ಟ್ ಪೆಂಡೆಂಟ್ ಅಷ್ಟೇ ಕಾಣ್ತಾ ಇರುತ್ತೆ, ಯಾವುದೇ ರೀತಿಯ ಚೈನ್ ಕಾಣಿಸಲ್ಲ. ಸೊ ಅದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಹೆಣ್ಮಕ್ಳು ಹಾಕಕ್ಕೆ ತುಂಬಾ ಇಷ್ಟಪಡ್ತಿದ್ದಾರೆ ಇನ್ವಿಸಿಬಲ್. ತುಂಬಾ ಓವರ್ ಆಗಿರೋ ಜ್ಯುವೆಲರಿಗಿಂತ ಇನ್ವಿಸಿಬಲ್ ಚೈನ್ ಇತ್ತೀಚೆಗೆ ಟ್ರೆಂಡಿಂಗ್ ಅಲ್ಲಿ ಇದೆ. ಆಲ್ ತುಂಬಾ ಅಂದ್ರೆ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಇದಕ್ಕೆಲ್ಲ ನೀವು ರಾ ಮೆಟೀರಿಯಲ್ಸ್ನ ಎಲ್ಲಿ ತಗೋಬೇಕು, ಪ್ರೈಸ್ ಎಷ್ಟು, ಪ್ರಾಫಿಟ್ ಎಷ್ಟು ಸಿಗುತ್ತೆ ನಿಮಗೆ, ಅದಷ್ಟು ನಾನು ಇನ್ಫಾರ್ಮೇಶನ್ ಕೊಡ್ತೀನಿ ಈ ವಿಡಿಯೋದ ಈ ವಿಡಿಯೋದಲ್ಲಿ. ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ. ಇನ್ವಿಸಿಬಲ್ ಚೈನ್ಗೆ ನಿಮಗೆ ರಾ ಮೆಟೀರಿಯಲ್ ಬಂದ್ಬಿಟ್ಟು ಆನ್ಲೈನಲ್ಲಿ ಸಿಗುತ್ತೆ. ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ, ಸೊ ಎಲ್ಲ ಆನ್ಲೈನ್ ಆನ್ಲೈನಲ್ಲಿ ಸಿಗುತ್ತೆ ವೆಬ್ಸೈಟಲ್ಲಿ. ಸೊ ನೀವು ನಿಮಗೆ ಕುಂದನ್ ಬೀಟ್ಸ್ ಇರ್ಬೋದು, ಗಮ್ ಇರ್ಬೋದು, ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸು, ಚೈನು, ಪಕ್ಕದಲ್ಲಿ ಆ ಒಂದು ಲಾಕ್ ಬೀಟ್ಸು ಪ್ರತಿಯೊಂದು ಕೂಡ ಆನ್ಲೈನಲ್ಲಿ ಸಿಗುತ್ತೆ. ಒಂದು ಕಿಟ್ಟೆ ಸಿಕ್ಬಿಡುತ್ತೆ. ಇದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಇಂದ ತ್ರೀ ಹಂಡ್ರೆಡ್, ಫೋರ್ ಹಂಡ್ರೆಡ್, ಒಂದು ಫೈವ್ ಹಂಡ್ರೆಡ್ ಒಳಗಡೆನೆ ಸಿಗುತ್ತೆ. ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ನೀವು ರಾ ಮೆಟೀರಿಯಲ್ಸು ನಿಮಗೆ ಆನ್ಲೈನ್ ವೆಬ್ಸೈಟ್ಸ್ ಅಲ್ಲೇ ಸಿಗೋದ್ರಿಂದ ಸೊ ಅಲ್ಲಿ ಪರ್ಚೇಸ್ ಮಾಡಿ. ಹೆಂಗಿದ್ರು ನಿಮಗೆ ಕೆಲವೊಂದು ಹೆಣ್ಮಕ್ಳಿಗೆಲ್ಲ ಗೃಹಲಕ್ಷ್ಮಿ ಅದು ಇದು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ದುಡ್ಡು ಬರ್ತಿರುತ್ತೆ. ಸೊ ನೀವು ಇದೇ ಹಣದಿಂದ ಈ ಈ ಎಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಕೆಲವು ಸ್ವಲ್ಪ ಅರ್ನಿಂಗ್ಸ್ನ ನೀವು ನಿಮ್ದು ಅಂತ ದುಡ್ಡನ್ನ ನೀವು ಅರ್ನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಆನ್ಲೈನ್ ವೆಬ್ಸೈಟಿಂದ ಈ ಎಲ್ಲ ಮೆಟೀರಿಯಲ್ ತಗೊಳ್ಳಿ. ನಿಮಗೆ ಡಿಸೈನ್ಸ್ ಎಲ್ಲ ಎಲ್ಲಿ ಸಿಗುತ್ತೆ ಅಂತಂದ್ರೆ as usual social social media, ಯೂಟ್ಯೂಬಿಂದ ಸಿಗುತ್ತೆ, ಗೂಗಲ್ ಮಾಡಿದ್ರೇನೆ ಸಿಗುತ್ತೆ ಇನ್ವಿಸಿಬಲ್ ಚೈನ್ದು ಡಿಸೈನ್ಸ್ ಅಂತ ಹೊಡೆದ್ರೆ. ಮತ್ತೆ ಪಿಂಟ್ರೆಸ್ಟ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ, ಅದರಲ್ಲಿ ಬೇಕಾದಷ್ಟು ಡಿಸೈನ್ ಸಿಕ್ಕೋಗ್ಬಿಡುತ್ತೆ ಇನ್ವಿಸಿಬಲ್ ಚೈನ್ದು. ಸೊ ಅದೆಲ್ಲ ಮಾಡಿ. ಇದನ್ನೆಲ್ಲ ಮಾರ್ಕೆಟಲ್ಲಿ ಮಾಡ್ತೀರಾ ಅಂತಂದ್ರೆ ಥ್ರೂ ಸೋಷಿಯಲ್ ಮೀಡಿಯಾನ ಯೂಟ್ಯೂಬ್ ಅಕೌಂಟ್ನ ಕ್ರಿಯೇಟ್ ಮಾಡಿ, ಅದರಲ್ಲಿ ನಿಮ್ಮ ಫೋನ್ ನಂಬರ್ ಹಾಕ್ಬಿಟ್ಟು ಸೊ ಈ ಥರ ಪ್ರೈಸ್ನ ಫಿಕ್ಸ್ ಮಾಡಿ, ಈ ಥರ ಸಿಗುತ್ತೆ, ಈ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಬೇಕಂದ್ರೆ ಅಂತ ನೀವು ಹೇಳ್ಬೋದು. ಬಿಟ್ಟರೆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕ್ರಿಯೇಟ್ ಮಾಡಿ, ಅಲ್ಲೂ ಸೇಮ್ ನಿಮ್ಮ ಫೋನ್ ನಂಬರ್ ಹಾಕ್ಬಿಟ್ಟು ಚೈನ್ದೆಲ್ಲ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಶಾರ್ಟ್ಸ್ ಥರ ಅಪ್ಲೋಡ್ ಮಾಡಿ, ಸೊ ಬೇಕಿದ್ದವರು ಪರ್ಚೇಸ್ ಮಾಡ್ತಾರೆ. ಅದನ್ನ ಬಿಟ್ಟು ಲೋಕಲ್, ನಿಮ್ಮ ಲೋಕಲ್, ನೀವು ಹಳ್ಳಿಲಿ ಇದ್ದೀರಾ ಅಂತಂದ್ರೆ ಲೋಕಲಲ್ಲಿ ಬ್ಯಾಂಗಲ್ ಸ್ಟೋರ್ ಇರುತ್ತಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿ ನೀವು, ನಾವು ಈ ಥರ ಚೈನ್ ನಾನು ನಾನೇ ಮಾಡ್ತಾ ಇದ್ದೀನಿ, ಸೊ ಇದನ್ನ ನೀವು ಸೇಲ್ ಮಾಡಿಕೊಟ್ರೆ ನಿಮಗೆ ಇಷ್ಟು ಪ್ರಾಫಿಟ್, ನಿಮಗೆ ಇಷ್ಟು ಅಂತ ಹಣ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವು ನಿಮಗೆ ನಿಮಗೆ ಗೊತ್ತಿರುತ್ತಲ್ವಾ ನೀವು ಎಷ್ಟು ಎಷ್ಟಕ್ಕೆ ಪರ್ಚೇಸ್ ಮಾಡಿರ್ತೀರಾ, ಎಷ್ಟಕ್ಕೆ ನೀವು ಅದನ್ನ ಸೇಲ್ ಮಾಡಿದ್ರೆ ನಿಮಗೆ ಒಂದಷ್ಟು ಪ್ರಾಫಿಟ್ ಅಂತ ಸಿಗುತ್ತೆ. ಸೊ ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ನೀವು ಈ ತರನೂ ಅವನ್ನ ಸೇಲ್ ಮಾಡ್ಬೋದು. ಟ್ರೆಂಡಿಂಗ್ ಅಲ್ಲಿದೆ. ಸೊ ನೀವು ಇದನ್ನ ಮಾಡಿದ್ರೆ, ಇನ್ವಿಸಿಬಲ್ ಚೈನ್ನ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಪ್ರಾಫಿಟ್ ಸಿಗುತ್ತೆ. ಸೆಕೆಂಡ್ ಒನ್ ಬಂದ್ಬಿಟ್ಟು ಬ್ಯಾಂಗಲ್ಸು. ಬ್ಯಾಂಗಲ್ಸ್ ಕೂಡ ಇದು ಕೂಡ ಅಷ್ಟೇ, ಆ ಇನ್ವಿಸಿಬಲ್ ಚೈನ್ಗೆ ಅಂತ ಕುನ್ ಮೇಕಿಂಗ್ ಕಿಟ್ ಏನ್ ತಗೊಂಡಿರ್ತಾರೆ. ಸೊ ಅದರಲ್ಲಿ ಕುಂದನ್ ಬೀಟ್ಸು ಈ ತರದೆಲ್ಲ ಕೊಟ್ಟಿರ್ತಾರೆ, ಗಮ್ ಕೊಟ್ಟಿರ್ತಾರೆ. ಆಲ್ಮೋಸ್ಟ್ ಅದ್ ಅದೇ ಕಿಟ್ಟಲ್ಲಿ ನಿಮಗೆ ಅದು ಕೂಡ ಸಿಕ್ಕೋಗ್ಬಿಡುತ್ತೆ. ಬ್ಯಾಂಗಲ್ಸು ಕೂಡ ಅದರಲ್ಲೇ ಇರುತ್ತೆ. ಆ ಬ್ಯಾಂಗಲ್ ಮೇಲೆ ಡಿಸೈನ್ ಮಾಡೋದು, ಈ ಕುಂದನ್ ಬೀಟ್ಸ್ನ ಹಾಕ್ಬಿಟ್ಟು ಡಿಸೈನ್ ಮಾಡೋದು. ಇದನ್ನೆಲ್ಲ ಯಾರು ಪರ್ಚೇಸ್ ಮಾಡ್ತಾರೆ ಅಂದ್ರೆ ಬ್ರೈಡ್. ಸೊ ಒಂದು ಒಂದು ಸೆಟ್ಗೆ ಏನಿಲ್ಲ ಅಂದ್ರೆ ನಾನು ಪಕ್ಕದಲ್ಲಿ ತೋರಿಸ್ತೀನಿ, ಏನಿಲ್ಲ ಅಂದ್ರೂ ನೀವು ಅಮೆಝಾನ್ ಯಾವ್ದಾದ್ರು ಒಂದು ವೆಬ್ಸೈಟಲ್ಲಿ ನೋಡಿ, ಆನ್ಲೈನ್ ವೆಬ್ಸೈಟಲ್ಲಿ ಫೋರ್ ಹಂಡ್ರೆಡ್ ಮೇಲೇ ಇರೋದು ಅದು. ನಿಮಗೇನಿಲ್ಲ ಅಂದ್ರೆ ಮೇಕಿಂಗ್ ಚಾರ್ಜಸ್ಸು ಜಸ್ಟ್ ಒಂದು ಫಿಫ್ಟಿ ರುಪೀಸ್ ಬೇಡ, ಒಂದು ಸೆವೆಂಟಿ ರುಪೀಸ್ ಅಷ್ಟೇ. ಒಂದು four hundred five hundred seven hundred ಒಂದೊಂದಂತೂ ಒಂದು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಈ ಥರ ಆ ಒಂದು ಬ್ರೈಡಲ್ ಸೆಟ್ಗೆ. ಸೊ ನೀವು ನೋ ನಿಮಗೆ ಎಷ್ಟು ಪ್ರಾಫಿಟ್ ಬೇಕು ಅದ್ರ ಮೇಲೆ ಫಿಕ್ಸ್ ಮಾಡಿ ನೀವು ಇದನ್ನು ಕೂಡ ನಾನು ಹೇಳಿದ್ನಲ್ಲ ಅದೇ ಥರ ಲೋಕಲ್ ನಿಮಗೆ ಆನ್ಲೈನ್ ವೆಬ್ಸೈಟಲ್ಲೆಲ್ಲ ನನಗೆ ಸೇಲ್ ಮಾಡೋಕ್ಕೆ ಸರಿ ಹೋಗಲ್ಲ ಅಂದರೆ ಲೋಕಲಲ್ಲಿ ಬ್ಯಾಂಗಲ್ ಸ್ಟೋರಲ್ಲಿನೇ ನೀವು ಸೇಲ್ ಮಾಡಿಕೊಡಿ, ನಿಮ್ಗೆ ಇಷ್ಟು ಅಂತ ಕೊಡ್ತೀನಿ ಅಂತ ಹೇಳ್ಬಿಟ್ರೆ ಖಂಡಿತ ನಿಮ್ಗೆ ಅದು ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ ರೆಸಿನ್ ಆರ್ಟ್. ರೆಸಿನ್ ಆರ್ಟ್ ಅಂದರೆ ಅದು ಕೂಡ ಕಿಟ್ ಸಿಗುತ್ತೆ ಆನ್ಲೈನ್ ವೆಬ್ಸೈಟಲ್ಲಿ. ನೀವು ನೋಡಿರ್ಬೋದು. ಇವಾಗ ಮದುವೆದು ಕೆಲವೊಂದು ಮೆಮೊರಿನ ಅದರಲ್ಲಿ ನಾವು ಕ್ಯಾಪ್ಚರ್ ಮಾಡಿ ಇಡ್ಬೋದು. ಅಂದರೆ ಆ ಒಂದು ಕೆಮಿಕಲ್ ಕೊಟ್ಟಿರ್ತಾರೆ, ಅದು ಕಿಟ್ಟಲ್ಲೇ ಪ್ರೊವೈಡ್ ಮಾಡಿರ್ತಾರೆ. ಸೊ ಅದನ್ನ ಆ ಕೆಮಿಕಲ್ ಹಾಕಿ ನಿಮ್ಗೆ ಏನೇನು ನೆನಪಿಗೆ ಏನೇನು ಇಡಬೇಕು, ಸೊ ಮದುವೆ ಆಗಿರೋದು ಹಾರದ ಕೆಲವೊಂದು ಹೂವು ಅದು ಇದು ಎಲ್ಲ ಇಟ್ಬಿಟ್ಟು ಅದ್ರ ಮೇಲೆ ಕೆಮಿಕಲ್ನ ಹಾಕಿದ್ರೆ ಅದು ಒಂದು ನೀವು ಅದನ್ನ ಇಡ್ಬೋದು ನೆನಪಿಗೆ, ಮೆಮೊರಬಲ್ ಅಂತ ಹೇಳ್ಬಿಟ್ಟು ಅದನ್ನ ಯಾರಿಗಾದ್ರೂ ಗಿಫ್ಟ್ ಮಾಡೋಕ್ಕೆ ಅಥವಾ. ಸೊ ಇದಕ್ಕೂ ಕೂಡ ತುಂಬಾ ಬೆಲೆ ಇದೆ. ಅಂದ್ರೆ ಆನ್ಲೈನ್ ವೆಬ್ಸೈಟ್ ಎಲ್ಲ ನೋಡ್ಬೋದು, ನಾನು ಸ್ಕ್ರೀನ್ ಮೇಲೆ ಕೂಡ ತೋರಿಸ್ತಿದ್ದೀನಿ. ಅದು ಕಮ್ಮಿ ಅಂದ್ರೂ ಒಂದು ಐನೂರು ರೂಪಾಯಿಂದನೇ ಸ್ಟಾರ್ಟ್ ಆಗೋದು ರೆಸಿನ್ ಆರ್ಟ್. ನೀವು ಅದನ್ನ ಇಯರಿಂಗ್ ಮಾಡ್ಬೋದು, ಪೆಂಡೆಂಟ್ ಮಾಡ್ಬೋದು. ಸೊ ಇದೆಲ್ಲ ತುಂಬಾ ಕಾಸ್ಟ್ಲಿ. ಆಲ್ಮೋಸ್ಟ್ ಇಲ್ಲಿ ಯಾರು ಯೂಸ್ ಮಾಡಲ್ಲ ಅದನ್ನ, ಫಾರಿನ್ನಿಂದ ಕೂಡ ನಿಮಗೆ ಆರ್ಡ್ರು ಬರುತ್ತೆ. ನೀವು ಅದನ್ನೇನಾದ್ರೂ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಒಳ್ಳೆ ಬಿಸ್ನೆಸ್ಸು. ಯಾರಿಗೆಲ್ಲ ಇನ್ಕಮ್ ಮನೇಲೇ ಇದ್ಕೊಂಡು ನಾವು ಚೆನ್ನಾಗಿ ಸಂಪಾದನೆ ಮಾಡಬೇಕು ಅಂತಿದ್ರೆ ಖಂಡಿತ ನಾನು ಇವಾಗ ಹೇಳ್ತಿರೋ ಬಿಸ್ನೆಸ್ನ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಪ್ರಾಫಿಟ್ ಸಿಗುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ನೀವು ಇನ್ನೊಂದೇನು ಸ್ಟಾರ್ಟ್ ಕುಚ್ಚು ಹಾಕೋದು. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಆದ್ರೂ ಹೇಳ್ತಿದ್ದೀನಿ, ಇದು ಕೂಡ ತುಂಬಾ ಟ್ರೆಂಡಿಂಗ್ ಅಲ್ಲಿದೆ. ಆರಾಮಾಗಿ ಮಕ್ಕಳು ಮಲಗಿದ್ದಾಗ ನಿಮ್ದೆಲ್ಲ ಅಡುಗೆ ಕೆಲಸ ಆದ್ಮೇಲೆ ನೀವು ಮಾಡ್ಬೋದು. ಡಿಸೈನ್ಸ್ ನಿಮಗೆ ಕುಚ್ಚಿಗೆ ಡಿಸೈನ್ಸ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಪಿಂಟ್ರೆಸ್ಟ್ ಅಪ್ಲಿಕೇಶನ್ ಅಲ್ಲಿ ಸಿಗುತ್ತೆ, ಸೋಷಿಯಲ್ ಮೀಡಿಯಾ ನೆಟ್ ನೀವು ಅಲ್ಲೂ ಕೂಡ ತಗೋಬಹುದು. ಸೀರೆಗಳಿಗೆ ಕುಚ್ಚು ಡಿಸೈನು ಯೂಟ್ಯೂಬಲ್ಲಿ ತುಂಬಾ ಸರ್ಚ್ ಮಾಡಿಬಿಟ್ರೆ ಕುಚ್ಚಾಕೋದು ಕೂಡ ನೀವೆಲ್ಲೂ ಟ್ರೈನಿಂಗ್ ಹೋಗೋ ಅಗತ್ಯ ಇಲ್ಲ, ಈ ಯೂಟ್ಯೂಬಲ್ಲಿನೇ ಸಿಗುತ್ತೆ. ನೀಟಾಗಿ ನೋಡಿ ನೀವು ಕುಚ್ಚಾಕೋದು ಕಲಿತು ಸೊ ಸ್ಟಾರ್ಟ್ ಮಾಡ್ಬೋದು. ಇದನ್ನ ಹೆಂಗೆ ಅಂತಂದ್ರೆ ಪಕ್ ನಿಮ್ಮ ಅಕ್ಕಪಕ್ಕ ಟೈಲರಿಂಗ್ ಶಾಪ್ ಇರುತ್ತಲ್ವಾ, ನೀವು ಅಲ್ಲಿಗೆ ಹೋಗ್ಬಿಟ್ಟು ಅವ್ರಿಗೆ ಬರ್ತಿರುತ್ತೆ ಟೈಲರಿಂಗ್ ಶಾಪ್ ಅವರಿಗೆ ಈಗ ಬಟ್ಟೆ ಹೊಲಿಯೋಕೆ ಅದನ್ನ ಏನೇನೋ ಏನದು ಬ್ಲೌಸ್ ಡಿ ಬ್ಲೌಸ್ದು ಸ್ಟಿಚ್ ಹಾಕೋಕ್ಕೆಲ್ಲ ಕೊಡ್ತಿರ್ತಾರಲ್ಲ ಸೀರೆನ, ನೀವು ಅವ್ರ ಹತ್ರ ಹೋಗ್ಬಿಟ್ಟು ಕೇಳಿ ನನಗೆ ಆರ್ಡ್ರ್ ಕೊಡಿ, ಈ ಥರ ಕುಚ್ಚು ನಾನು ಹಾಕ್ತೀನಿ, ಸೊ ನಿಮಗೆ ಎಷ್ಟು ಅಂತ ನಾನು ಕೊಡ್ತೀನಿ ಈ ತಂದ್ರೆ ಈ ಥರ ಅಂದರೆ ಖಂಡಿತ ಅವ್ರು ನಿಮಗೆ ಬೇರೆಯವ್ರಿಗಿಂತ ಒಂದು ಒಂದು ನಾಲ್ಕು ರೂಪಾಯಿ ಐದು ರೂಪಾಯಿ ಕಡಿಮೆ ಹೇಳಿ ಸೊ ನಿಮಗೇನೆ ಅದು ಆರ್ಡ್ರು ಕೊಟ್ಬಿಡ್ತಾರೆ ಅವರು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ನೀವು ಸ್ಟಾರ್ಟ್ ಮಾಡ್ಬೋದು. ಅದು ಕೂಡ ಡಿಸೈನ್ಸ್ ನೀವು ಅಲ್ಲಿ ಇಲ್ಲಿ ಟ್ರೈನಿಂಗ್ ಹೋಗೋ ಅಗತ್ಯ ಇಲ್ಲ, ಯಾರನ್ನೂ ಕೇಳೋ ಅಗತ್ಯ ಇಲ್ಲ, ಎಲ್ಲದೂ ಕೂಡ ಯೂಟ್ಯೂಬಲ್ಲೇ ನಿಮಗೆ ಸಿಕ್ಕೋಗ್ಬಿಡುತ್ತೆ. ಮತ್ತೆ ಏನದು ಡಿಸೈನ್ಸ್ ಕೂಡ ಪ್ರಿಂಟೆಡ್ ಪ್ರಿಂಟ್ ಸಾರಿ ಪಿಂಟ್ರೆಸ್ಟ್ ಅಪ್ಲಿಕೇಶನಲ್ಲಿ ಸಿಗುತ್ತೆ. ಡೌನ್ಲೋಡ್ ಮಾಡಿ ನಿಮಗೆ ಏನೇನು ಬೇಕೋ ಅದೆಲ್ಲ ಡಿಸೈನ್ಸ್ ಸಿಗುತ್ತೆ. ಅದು ನೋಡಿ ನೋಡಿ ನೀವು ಹೊಸ ಹೊಸ ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು.
ಬ್ಯಾಂಗಲ್ ಆಯಿತು, ರೆಸಿನ್ ಆರ್ಟ್ ಆಯಿತು, ಜ್ಯುವೆಲರಿ ಮೇಕಿಂಗಲ್ಲಿ ಇನ್ನೇನಿದೆ, ಬ್ರಾಸ್ಲೆಟ್ ಬ್ರಾಸ್ಲೆಟ್ ಕೂಡ ಮಾಡ್ಬೋದು. ಇದೆಲ್ಲದಕ್ಕೂ ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ ಈ ಎಲ್ಲದರಲ್ಲೂ ನಿಮಗೆ ಜ್ಯುವೆಲರಿ ಮೇಕಿಂಗ್ ಕಿಟ್ ಅಂತಲೇ ಸಿಕ್ಬಿಡುತ್ತೆ. ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ಒಂದು ಸಾವಿರದ ಒಳಗಡೆನೆ ಸಿಗುತ್ತೆ, ಆಲ್ಮೋಸ್ಟ್ ಎಲ್ಲ ಬಂದೋಗುತ್ತೆ. ಬ್ರಾಸ್ಲೆಟ್ ಕಿಟ್ ಅಂತ ಹೇಳಿದ್ನಲ್ವಾ, ಇದು ಒಂದು ತ್ರೀ ಹಂಡ್ರೆಡ್ ತ್ರೀ ಫಾರ್ಟಿ ನಾನಿಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಫೈವ್ ಹಂಡ್ರೆಡ್ ಒಳಗಡೆನೆ ಸಿಗುತ್ತೆ. ಈ ಬ್ರಾಸ್ಲೆಟ್ ಕಿಟ್ಟಲ್ಲಿ ನೀವೇನಿಲ್ಲ ಅಂದ್ರೂ ಸುಮಾರು ಒಂದು ಇಪ್ಪತ್ತೈದು ಬ್ರಾಸ್ಲೆಟ್ ಮಾಡ್ಬೋದು, ಸರಿನಾ? ಮುನ್ನೂರು ರೂಪಾಯಿ ಇದಕ್ಕೆ, ಮುನ್ನೂರು ಮುನ್ನೂರ ಇಪ್ಪತ್ತು ರೂಪಾಯಿ ಈ ಕಿಟ್ಟಿಗೆ ಆಲ್ಮೋಸ್ಟ್ ಎಲ್ಲ ಇರುತ್ತೆ. ನೀವೇನು ಬೇರೆ ಹೊರಗಡೆ ಪರ್ಚೇಸ್ ಮಾಡಂಗೆ ಇರಲ್ಲ. ಒಂದು ಇಪ್ಪತ್ತೈದು ಬ್ರಾಸ್ಲೆಟ್ನ ಮಾಡ್ತೀರಾ ಅನ್ಕೊಳ್ಳಿ. ಸೊ ಅದನ್ನ ಆನ್ಲೈನಲ್ಲಿ ನೀವು ತಗೊಳ್ಳೋದಾದ್ರೆ ಅಥವಾ ಬ್ಯಾಂಗಲ್ ಸ್ಟೋರಲ್ಲಿ ತಗೊಳ್ಳೋದಾದ್ರೆ ಅದೇನಿಲ್ಲ ಅಂದ್ರೂ ಒಂದು ಒಂದು ಅರವತ್ತೆಪ್ಪತ್ತು ರೂಪಾಯಿಂದ ಒಂದು ಬ್ರಾಸ್ಲೆಟ್ ಸ್ಟಾರ್ಟ್ ಆಗುತ್ತೆ. ಬೇಡ, ನೀವು ಬರೀ ಐವತ್ತು ರೂಪಾಯಿಗೆ ಸೇಲ್ ಮಾಡಿ ಒಂದು ಇಪ್ಪತ್ತೈದು ಬ್ರಾಸ್ಲೆಟ್ ಮಾಡ್ತೀರಾ ಆ ಒಂದು ಕಿಟ್ಟಿಂದ. ಏನಿಲ್ಲ ಅಂದ್ರೂ ನಿಮಗೆ ನೀವು ಎಷ್ಟು ಪರ್ಚೇಸ್ ಮಾಡಿ ಅದು ಟೋಟಲ್ ನೀವು ಒಂದು ಮುನ್ನೂರ ನಲ್ವತ್ತು ರೂಪಾಯಿ ಆ ಕಿಟ್ ತಗೊಂಡ್ರೆ ಅದಷ್ಟು ಬರೀ ಐವತ್ತು ರೂಪಾಯಿ ಆ ಇಪ್ಪತ್ತೈದು ಬ್ರಾಸ್ಲೆಟ್ನ ಸೇಲ್ ಮಾಡ್ತೀನಿ ಅಂದ್ರೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿವರೆಗೂ ನಿಮಗೆ ದುಡ್ಡು ಸಿಕ್ಕೋಗ್ಬಿಡುತ್ತೆ. ಖರ್ಚನ್ನ ಕಳೆದು ಏನಿಲ್ಲ ಅಂದ್ರೂ ಒಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ಪ್ರಾಫಿಟ್ ನೋಡ್ತೀರಾ ನೀವು. ಸೊ ತುಂಬಾ ಚೆನ್ನಾಗಿದೆ, ಟ್ರೆಂಡಿಂಗ್ ಅಲ್ಲಿದೆ. ನೀವೆಲ್ಲೂ ಟ್ರೈನಿಂಗ್ ಹೋಗ್ಬೇಕು ಅದು ಇದು ಏನೂ ಇರಲ್ಲ. ನಾನು ಈಗ ಹೇಳಿರೋ ಅಷ್ಟು ಬಿಸ್ನೆಸ್ ಕೂಡ ಮನೆಯಲ್ಲೇ ಇಟ್ಕೊಂಡು ನಿಮ್ ಕೆಲಸನೂ ಮಾಡ್ತಾ ಮಕ್ಕಳು ಮಲಗಿರುವಾಗ ಖಂಡಿತ ಸ್ಟಾರ್ಟ್ ಮಾಡ್ಬೋದು. ಇನ್ನೊಂದೇನಂದ್ರೆ ಇವಾಗ ನಾನು ಹೇಳ್ತಿರೋದು ತುಂಬಾ ನೀಡಿದೆ ಅಪ್ಪ, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಲೇಬೇಕು, ನಂದು ಅಂತ ಏನಾದರೂ ಅರ್ನಿಂಗ್ ಬೇಕು ಅನ್ನೋರ್ಗೆ ಅಷ್ಟೇ. ನೀವು ಇನ್ನೊಂದು ಏನು ಮಾಡ್ಬೋದು ಅಂತಂದ್ರೆ ಹೋಲ್ಸೇಲ್ ಆಗಿ ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಇರ್ಬೋದು, ಏನಾದ್ರು ಮಸಾಲ ಐಟಮ್ ಇರುತ್ತಲ್ಲ, ಶುಂಠಿ, ಏಲಕ್ಕಿ, ಬೆಳ್ಳಿ, ಏನಾದ್ರು ಬೆಳ್ಳುಳ್ಳಿ, ಗಸಗಸೆ, ಕಾಳುಮೆಣಸು, ಸೊ ಈ ಥರದ್ನೆಲ್ಲ ನೀವು ಹೋಲ್ಸೇಲ್ ಶಾಪಿಂದ ಜಾಸ್ತಿ ಕ್ವಾಂಟಿಟಿಲಿ ತಗ ತಗ ತಗೊಂಡು ಬನ್ನಿ. ಆಮೇಲೆ ಸೋಡಾ ಪುಡಿ, ಅಡಿಗೆ ಸೋಡಾ, ಸೊ ಅದೆಲ್ಲ ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಈ ಥರ ತಗೊಂಡು ಒಂದ್ಸಲಿ ತಗೊಂಡು ಬನ್ನಿ. ನಿಮಗೆ ಬುಕ್ ಸ್ಟೋರಲ್ಲಿ ಈ ಡ್ರಾಯಿಂಗ್ ಶೀಟ್ ಸಿಗುತ್ತೆ. ಡ್ರಾಯಿಂಗ್ ಶೀಟು ಒಂದು ಸ್ಟೆಪ್ಲರ್ ತಗೊಳ್ಳಿ, ಸ್ಟೆಪ್ಲರು. ಇನ್ನೊಂದೇನಪ್ಪ ಅಂದರೆ ಕವರು. ಹೋಲ್ಸೇಲ್ ಅಂಗಡಿಲಿ ಹೋಗಿರ್ತೀರಲ್ವಾ ಮಸಾಲಾ ಐಟಮ್ ಎಲ್ಲ ತರೋಕೆ, ಸೊ ಅಲ್ಲಿನೇ ಇಷ್ಟಿಷ್ಟು ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟದು ಒಂದು ಕೆ ಜಿ ಲೆಕ್ಕದಲ್ಲಿ ಅಥವಾ ಅರ್ಧ ಕೆ ಜಿ ಲೆಕ್ಕದಲ್ಲಿ ಇಷ್ಟಿಷ್ಟೇ ಇರೋದು ಒಂದು ಕವರ್ ಸಿಗುತ್ತೆ. ಸೊ ಇಷ್ಟು ತಗೊಂಡು ಬಂದು ಅದಕ್ಕೆಲ್ಲ ಒಂದು ನಾಲ್ಕು ನಾಲ್ಕು ಐದು ಐದು ಈ ಥರ ನೀವು ತಗೊಂಡಿರ್ತೀರ. ಯೂಶಲಿ ಒಂದು ಏನಕ್ಕಾದ್ರೂ ಮಸಾಲಾ ಐಟಮ್ಮು ಅಥವಾ ಸೋಡಾ ಪುಡಿ ಆ ಥರದ್ದೆಲ್ಲ ತಗೊಂಡಾಗ ಶಾಪಲ್ಲಿ ಕೊಟ್ಟಿರ್ತಾರೆ ನೋಡಿ, ಹತ್ತು ರೂಪಾಯಿಗೆ ಒಂದು ಪ್ಯಾಕು, ಅದ್ರಲ್ಲಿ ಬರೀ ಎರಡು ಎರಡು ಮೂರೋ ಇರುತ್ತೆ ಯಾಲಕ್ಕಿ. ಈ ಥರ ನೀವು ಹೋಲ್ಸೇಲ್ ಆಗಿ ಅದನ್ನ ತಂದಿಟ್ಟು ಅದರೊಳಗೆ ಒಂದು ಮೂರು ನಾಲ್ಕು ಈ ಥರ ಅವರನ್ನ ಪ್ರೈಸ್ ಫಸ್ಟ್ ತಿಳ್ಕೊಳ್ಳಿ ನೀವು ಅಂಗಡಿಲಿ. ಈ ಒಂದು ಹತ್ತು ರೂಪಾಯಿ ಪ್ಯಾಕ್ನ ತಗೊಂಡು ಆ ಥರದ್ದು ಇವ್ರು ಎಷ್ಟು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೊಂದು ಐಡಿಯಾ ಬರುತ್ತೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಏನಾದರೂ ವಿಡಿಯೋ ಬೇಕಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಕೂಡ ನಾನು ಡೀಟೇಲ್ ಆಗಿ ಎಷ್ಟು ಹಾಕಬಹುದು, ಎಷ್ಟು ಪ್ರಾಫಿಟ್ ಸಿಗುತ್ತೆ ಅದೆಲ್ಲ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಇದ್ರಲ್ಲಿ ಬರೀ ಜಸ್ಟ್ ಹಂಗೆ ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ ಅಷ್ಟೇ, ಸುಮ್ಮನೆ ವಿಡಿಯೋ ಲೆಂತಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು.
ಸೊ ಹೋಲ್ಸೇಲಾಗಿ ಅದೆಲ್ಲ ಮಸಾಲ ಐಟಮ್ ತಂದು, ಅಡುಗೆ ಸೋಡಾ ಈ ಥರದ್ದೆಲ್ಲ ತಂದು ಚಿಕ್ಕ ಚಿಕ್ಕ ಕವರ್ಗೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ತುಂಬಿಟ್ಟು ಆ ಅದು ಏನು ಡ್ರಾಯಿಂಗ್ ಶೀಟ್ ಇರ್ತಲ್ಲ, ಅದೇನಿಲ್ಲ ಅಂದ್ರೆ ಒಂದು ಮೂವತ್ತು ರೂಪಾಯಿಗೆ ಒಂದು ದೊಡ್ಡ ಡ್ರಾಯಿಂಗ್ ಶೀಟ್ ಸಿಕ್ಬಿಡುತ್ತೆ, ಇಪ್ಪತ್ತರಿಂದ ಮೂವತ್ತು ರೂಪಾಯಿಗೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಒಂದು ಎಷ್ಟಾಗುತ್ತೆ, ಒಂದು ಹನ್ನೆರಡು ಹದಿಮೂರು ಏನೋ ಶೀಟ್ ಆಗುತ್ತೆ. ಅದಕ್ಕೆ ಪಿನ್ ಮಾಡೋದು, ಒಂದೆರಡು ಮೂರು ಏಲಕ್ಕಿ, ಇನ್ನೊಂದು ಪ್ಯಾಕಿಗೆ ಒಂದು ಎರಡು ಚಿಕ್ಕ ಚಿಕ್ಕದು ಶುಂಠಿ, ಈ ಥರದ್ದು ಸ್ವಲ್ಪ ಗಸಗಸೆ ಈ ಥರದ್ದೆಲ್ಲ ಮಾಡಿ ನೀವು ತುಂಬ ಅದಕ್ಕೆ ಫಿಲ್ ಮಾಡಿ ನೀವು ಪಿನ್ ಮಾಡಿ. ಪಿನ್ ಮಾಡಿದ್ದನ್ನ ಸೇಲ್ ಹೆಂಗೆ ಮಾಡ್ತೀರಾ? ನಿಮ್ಮ ನಿಯರಲ್ಲೇನೆ ಆ ಕಿರಾಣಿ ಅಂಗಡಿಗಳು ಇರ್ತಾವಲ್ಲ, ಬೇರೆಯವ್ರು ಕೊಟ್ಟೋಗ್ತಾರಲ್ವ, ಅವ್ರಿಗಿಂತ ಒಂದು ರೂಪಾಯಿ ಎರಡು ರೂಪಾಯಿ ಕಡಿಮೆ ಕೊಡಿ, ತೊಂದರೆ ಇಲ್ಲ, ಅಷ್ಟು ಕೊಟ್ಟರು ನಿಮಗೆ ಪ್ರಾಫಿಟ್ ಸಿಗುತ್ತೆ. ಸೊ ಅವ್ರ ಹತ್ರ ಮಾತಾಡಿ ನಾನು ಈ ಥರ ಕೊಡ್ತಿದ್ದೀನಿ ಅಂತೇಳಿ ಬೇರೆಯವ್ರಿಗಿಂತ ಒಂದು ಎರಡು ರೂಪಾಯಿ ನೀವು ಕಡಿಮೆ ಕೊಡ್ತೀನಿ ಅಂದರೆ ಖಂಡಿತ ನಿಮ್ಮ ಹತ್ರ ಅವ್ರು ತಗೊಳ್ತಾರೆ ಇವನ್ನ. ಸೊ ಮನೇಲೇ ಇದ್ದು ನೀವು ಅದನ್ನ ಎಲ್ಲ ಟೈಮ್ ಫ್ರೀ ಇದ್ದಾಗ ಫ್ರೀ ಇದ್ದಾಗ ತುಂಬಿ ನೀವು ಮಾರಿದ್ರೆ ಕಡಿಮೆ ಅಂದ್ರೂ ಇಷ್ಟು ಮಾಡೋಕ್ಕೆ ಒಂದು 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 ಇಪ್ಪತ್ತೈದು ಪ್ಯಾಕಿಗೆ ಏನಿಲ್ಲ ಅಂದ್ರೂ ಒಂದು ನೂರು ರೂಪಾಯಿ ಖರ್ಚಾಗಿದ್ರು ಖಂಡಿತ ನಿಮ್ಗೆ ಇದರಿಂದ ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಪ್ರಾಫಿಟ್ ಸಿಗುತ್ತೆ. ಯಾವ ಥರ ಏನು ಎಲ್ಲದನ್ನು ನಾನು ಡೀಟೇಲ್ ಆಗಿ, ನೀವೇನಾದರೂ ನೀಡಿ ಪೀಪಲ್ ಇದ್ದು ನಮ್ಗೆ ಅಗತ್ಯ ಇದೆ, ನಾನು ಖಂಡಿತ ಇದನ್ನು ಮಾಡ್ತೀನಿ, ಯಾವ ಥರ ಏನು ಇದನ್ನು ಡೀಟೇಲ್ ಆಗಿ ಹೇಳಿ ಅಂದರೆ ನಾನು ಇನ್ನೊಂದು ವಿಡಿಯೋ ಮಾಡಿಬಿಟ್ಟು ನೀವು ಡ್ರಾಯಿಂಗ್ ಶೀಟಿಗೆಲ್ಲ ಎಷ್ಟಾಗುತ್ತೆ, ಶೀಟ್ ಎಲ್ಲಿ ತಗೋಬೇಕು, ಎಷ್ಟು ಬೀಳುತ್ತೆ, ಸೊ ಫುಲ್ ಮೇಕಿಂಗ್ ಎಷ್ಟು ಪ್ರೈಸ್ ಆಗುತ್ತೆ, ಅದನ್ನು ಸೇಲ್ ಮಾಡಿದ್ಮೇಲೆ ನಿಮ್ಗೆ ಎಷ್ಟು ಪ್ರಾಫಿಟ್ ಸಿಗುತ್ತೆ, ಇದ್ರ ಬಗ್ಗೆ ಕೂಡ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ನಾನು ಹೇಳಿರೋ ಈ ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರಿಂದ ಖಂಡಿತ ನಿಮಗೆ ಪ್ರಾಫಿಟ್ ಸಿಗುತ್ತೆ, ಇದಂತೂ ಹೇಳ್ತೀನಿ. ಎಲ್ಲೂ ಕೂಡ ಆನ್ಲೈನ್ ವರ್ಕಿಂಗ್ ವರ್ಕ್ ಫ್ರಮ್ ಹೋಮ್ನ ಸರ್ಚ್ ಮಾಡಬೇಡಿ. ನಾನಂತೂ ತುಂಬ ಸರ್ಚ್ ಮಾಡಿ ದುಡ್ಡನ್ನ ವೇಸ್ಟ್ ಮಾಡಿರೋದುಂಟು. ಸದ್ಯಕ್ಕೆ ನನಗಿವಾಗ ಅಷ್ಟೆಲ್ಲ ಮಾಡಿದ್ಮೇಲೆ ಸದ್ಯಕ್ಕೆ ನನಗೊಂದು ಕೆಲಸ ಓಕೆ ಆಗಿದೆ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ ಅಂದರೆ ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ನಾನು ಆನ್ಸರ್ ಕೂಡ ಮಾಡ್ತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ರೆಕಮೆಂಡ್ ಮಾಡಿ. ಇದಿಷ್ಟು ಇವತ್ತಿನ ಲಾಗು. ಸೊ ಇನ್ನೊಂದು ಲಾಗ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ thank you so much. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾರಿಗಾದ್ರೂ ಅವಶ್ಯಕತೆ ಇರುತ್ತೆ ಹೌಸ್ ವೈಫ್ಗೆ, ನನಗೆ ಗೊತ್ತು ತುಂಬ ಜನಕ್ಕೆ ನಾನು ಏನಾದರೂ ಅರ್ನ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಸೊ ಅಂಥವ್ರಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಕಮೆಂಟ್ ಕೂಡ ಮಾಡಿ, ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿತ್ತು ಇದರಲ್ಲಿ, ಈ ವಿಡಿಯೋದಲ್ಲಿ ಏನಾದರೂ ಡೀಟೇಲ್ಸ್ ಬೇಕು ಅಂತಂದರೆ ಖಂಡಿತ ನಾನು ರಿಪ್ಲೈ ಮಾಡ್ತೀನಿ ಅಂಥವ್ರಿಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.